ಆತ ಹೆಸ್ಕಾಂ ಕಚೇರಿಯ ಉನ್ನತ ಅಧಿಕಾರಿ. ಆದರೆ ಅವರ ವಿರುದ್ಧ ಸಹೋದ್ಯೋಗಿ ಮಹಿಳೆಯೊಬ್ಬರು ದೂರು ನೀಡಿದ್ರು, ಅತ್ಯಾಚಾರದಂತಹ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ಈಗ 10 ವರ್ಷದ ಬಳಿಕ ಆರೋಪ ಮಾಡಿದ್ದ ಮಹಿಳೆಯೇ ಜೈಲು ಸೇರಿದ್ದಾಳೆ. ಮತ್ತೊಂದು ಕಡೆ ನಾಲ್ವರ ಜೀವ ತೆಗೆದಿದ್ದ ರಕ್ಕಸನಿಗೆ ಜಾಮೀನು ಕೈತಪ್ಪಿದೆ.
ಸುಳ್ಳು ರೇಪ್ ಕೇಸ್ ಕೊಟ್ಟವಳಿಗೆ ಜೈಲು ಶಿಕ್ಷೆ. 10 ವರ್ಷಗಳ ಬಳಿಕ ಸಂಚುಕೋರರು ಜೈಲಿಗೆ. ಅದು 2014 ನವೆಂಬರ್ 19 ಬೆಳಗಾವಿಯಲ್ಲಿ ನಡೆದಿದ್ದ ಘಟನೆ ಕೋಲಾಹಲ ಹುಟ್ಟಿಸಿತ್ತು. ಮಾಳಮಾರುತಿ ಠಾಣೆಯಲ್ಲಿ ಹೆಸ್ಕಾಂ ಸಹಾಯಕ ಅಭಿಯಂತರ ತುಕಾರಾಂ ಮಜ್ಜಗಿ ವಿರುದ್ಧ ರೇಪ್ ಕೇಸ್ ದಾಖಲಾಗಿತ್ತು. ಕಚೇರಿ ಸಹೋದ್ಯೋಗಿಯಾಗಿದ್ದ ಇದೇ ಬಿವಿ ಸಿಂಧು ತುಕಾರಾಂ ವಿರುದ್ಧ ಅತ್ಯಾಚಾರ, ಜೀವ ಬೆದರಿಕೆ ಆರೋಪ ಮಾಡಿದ್ದರು. ಹೈಪ್ರೊಫೈಲ್ ಕೇಸ್ ಬಗ್ಗೆ ತನಿಖೆ ನಡೆಸೋದಕ್ಕೆ ಸಿಎಂ ಕೂಡ ಸೂಚಿಸಿದ್ದರು. ವಿಷಯ ಏನಂದ್ರೆ, ತನಿಖೆ ವೇಳೆ ಮಹಿಳೆ ಕೊಟ್ಟಿರೋದು ಸುಳ್ಳು ದೂರು ಅನ್ನೋದು ಗೊತ್ತಾಯ್ತು. ಬಳಿಕ 2017ರಲ್ಲಿ ಸುಳ್ಳು ಕೇಸ್ನ ಬಗ್ಗೆ ತನಿಖೆ ನಡೆದಿತ್ತು. ಸಿಂಧು ಸೇರಿ 13 ಆರೋಪಿಗಳ ಬಗ್ಗೆ ಬೆಳಗಾವಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ವಿಚಾರಣೆ ನಡೆಸಿತ್ತು. ಈ ವೇಳೆ ಇದು ವ್ಯವಸ್ಥಿತ ಸಂಚು ಅನ್ನೋದು ಕಂಡು ಬಂದಿದೆ. ಹೀಗಾಗಿ ಅಪರಾಧಿ ಸಿಂಧು, ನಾತಾಜಿ, ಅಜಿತ್ ಪೂಜಾರಿ ಸೇರಿದ ಹಾಗೆ 13 ಮಂದಿಗೆ 3 ವರ್ಷ 6 ತಿಂಗಳ ಸಾಧಾರಣ ಜೈಲು ಶಿಕ್ಷೆ ಹಾಗೂ 86,000 ರೂಪಾಯಿ ದಂಡ ವಿಧಿಸಿ ನ್ಯಾಯಾಧೀಶೆ ಎಲ್ ವಿಜಯಲಕ್ಷ್ಮೀ ದೇವಿ ತೀರ್ಪು ಪ್ರಕಟಿಸಿದ್ದಾರೆ.
ಈ ಪ್ರಕರಣದ ಕೆಲವೊಂದು ಆರೋಪಿತರುಗಳು ಅವರ ಪ್ರಚೋದನೆಯ ಮೇರೆಗೆ ನಾನು ಇಂತಹ ಸುಳ್ಳು ಪ್ರಕರಣಗಳನ್ನು ಈ ಪ್ರಕರಣದ ದೂರುದಾರರಾದ ಮಜ್ಜಿಗೆಯವರ ವಿರುದ್ಧ ನೀಡಿದ್ದೆ. ಅಂತಹ ಯಾವುದೇ ಘಟನೆಗಳು ನಡೆದಿಲ್ಲ. ಅದಕ್ಕಾಗಿ ನನಗೆ ಪಶ್ಚಾತ್ತಾಪ ಇದೆ, ಆಗಿದೆ ಅಂತ ನ್ಯಾಯಾಲಯದಲ್ಲಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿದ್ದವು.
ಅಧಿಕಾರಿ ಚಾರಿತ್ರ್ಯ ಹರಣ ಮಾಡೋದಕ್ಕೆ ಸಂಚು ರೂಪಿಸಿದವರು ಜೈಲು ಪಾಲಾಗಿದ್ದಾರೆ. ಅತ್ತ ಉಡುಪಿಯಲ್ಲಿ ನಾಲ್ವರ ಜೀವ ತೆಗೆದಿದ್ದ ಆರೋಪಿಗೆ ಜೈಲೇ ಗತಿಯಾಗಿದೆ. ಉಡುಪಿಯಲ್ಲಿ ಗಗನಸಖಿ ಸೇರಿ ನಾಲ್ವರ ಕೊಲೆ ಪ್ರಕರಣ. ಆರೋಪಿ ಪ್ರವೀಣ್ ಚೌಗುಲೆ ಜಾಮೀನು ಅರ್ಜಿ ವಜಾ. ಉಡುಪಿಯ ನೇಜಾರು ಸಮೀಪ Tripti Nagar ದಲ್ಲಿ ಭೀಕರ ಹತ್ಯೆ ನಡೆದಿತ್ತು. ಗಗನಸಖಿ ಐನಾಜ್ ಸೇರಿದಂತೆ ಕುಟುಂಬದ ನಾಲ್ವರನ್ನ ಕಿರಾತಕ ಪ್ರವೀಣ್ ಚೌಗುಲೆ ಕೊಂದು ಹಾಕಿದ್ದ. ಮಂಗಳೂರು ಏರ್ಪೋರ್ಟ್ನಲ್ಲಿ ಸಿಐಎಸ್ಎಫ್ ಸಿಬ್ಬಂದಿಯಾಗಿದ್ದ ಪ್ರವೀಣ್ ಐನಾಜ್ ಮೇಲಿನ ಕೋಪದಿಂದ ಆಕೆ ಮನೆಯಲ್ಲಿದ್ದವರನ್ನೆಲ್ಲ ಕೊಂದಿದ್ದ. ಕೇಸ್ನಲ್ಲಿ ಜೈಲು ಪಾಲಾಗಿರುವ ಪ್ರವೀಣ್ ಜಾಮೀನು ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ. ಆದರೆ ಸಾಂದರ್ಭಿಕ ಸಾಕ್ಷಿ, ಸಿಸಿಟಿವಿ, ಆರೋಪಿ ಕೂದಲಿನ ಡಿಎನ್ಎ ಆಧರಿಸಿ ಹೆಚ್ಚುವರಿ ಎಸ್ಪಿಪಿ ಜಗದೀಶ್ ವಾದ ಮಾಡಿದ್ರು. ಹೀಗಾಗಿ ನ್ಯಾಯಮೂರ್ತಿ ಎಂಜಿ ಉಮಾ ಅವರಿದ್ದಂತ ಪೀಠ ಆರೋಪಿಗೆ ಜಾಮೀನನ್ನ ನಿರಾಕರಿಸಿದೆ. ಬೆಳಗಾವಿಯಿಂದ ಸಹದೇವ್ ಮಾನೆ ಜೊತೆ ರಮೇಶ್, TV9 Bengaluru.